ನಮಸ್ಕಾರ ವೀಕ್ಷಕರೇ, News18 digital ಕಂಟೆಂಟ್ಗೆ ಸ್ವಾಗತ. ನಾನು ಹಾವೇರಿಯ ಪ್ರತಿನಿಧಿ ರಮೇಶ್ PH. ವೀಕ್ಷಕರೇ, ಈಗ ರಾಜ್ಯದಲ್ಲಿ ತುಂಬ ಮಳೆ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ಒಂದು ನದಿಗಳು ಉಕ್ಕಿ ಹರಿತಾ ಇರುವಂಥದ್ದು, ನದಿ ಹಳ್ಳ ಕೊಳ್ಳಗಳು ಎಲ್ಲವೂ ಕೂಡ ಈಗಾಗಲೇ ಕೋಡಿ ಬಿದ್ದು ತುಂಬಿ ಹರಿತಾ ಇದ್ದಾವೆ. ಯಾಕೆ ಈ ಒಂದು ವಿಚಾರವನ್ನು ಈಗ ಮತ್ತೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂತಂದ್ರೆ, ಅದಕ್ಕೂ ಕೂಡ ಕಾರಣ ಇರುವಂಥದ್ದು ಉತ್ತರ ಕರ್ನಾಟಕದಲ್ಲಿ ತುಂಬಾ ಪ್ರಖ್ಯಾತಿ ಮತ್ತು ಒಂದು ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಒಂದು ಮೈಲಾರ ಕ್ಷೇತ್ರದ ಬಗ್ಗೆ ಈಗ ನಾನು ಹೇಳ್ತಾ ಇದ್ದೀನಿ. ಅಲ್ಲಿ ಪ್ರತಿ ವರ್ಷನೂ ಕೂಡ ಒಂದು karnika ನಡೆಯುತ್ತೆ. ಅದು ಏನು ಅಂತಂದ್ರೆ, ವಿಜಯನಗರ ಜಿಲ್ಲೆಯ ಹೂವಿನಡಗಲಿ ತಾಲೂಕಿನ ಮೈಲಾರ ಗ್ರಾಮದಲ್ಲಿ ಮೈಲಾರ ಲಿಂಗೇಶ್ವರನ ಕಾರ್ಣಿಕೋತ್ಸವ ನಡೆಯುತ್ತೆ. ಈ ಒಂದು ಕಾರ್ಣಿಕೋತ್ಸವವನ್ನ ಕೋಟ್ಯಾಂತರ ಭಕ್ತರು ನಿಜ ನುಡಿ ಅನ್ನುವಂಥದ್ದು, ಅದ್ರ ಜೊತೆಗೆ ಈ ಒಂದು ಕ್ಷೇತ್ರಕ್ಕೆ ಅವರು ಬಂದು ಈಗಾಗಲೇ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅದಕ್ಕೆ ಕಾರಣವೂ ಕೂಡ ಇದೆ ವೀಕ್ಷಕರೇ. ಪ್ರಸಕ್ತ ಅಂದ್ರೆ 2024ನೇ ವರ್ಷದ ಒಂದು ಕಾರ್ಣಿಕೋತ್ಸವ ಈಗ ನಿಜ ಆಗಿರುವಂಥದ್ದು. ಪ್ರತಿ ವರ್ಷನೂ ಕೂಡ karnika ಈಗಾಗಲೇ ಏನ್ ನಡೀತಾ ಇತ್ತು, ಆ ಒಂದು karnika ಎಲ್ಲವೂ ಕೂಡ ನಿಜ ಆಗಿದೆ. ಹಾಗೆ ಈ ವರ್ಷನೂ ಕೂಡ karnika ನಿಜ ಆಗಿರುವಂಥದ್ದು. ಆ ಒಂದು karnika ಏನಂತಂದ್ರೆ, 15 ಅಡಿಯ ಬಿಲ್ಲನ್ನೇರಿ ಡೆಂಕಣಮಡಿಯಲ್ಲಿ ಗೊರವಯ್ಯ ರಾಮಯ್ಯ ಅನ್ನೋರು ಈಗಾಗಲೇ ಈ ಒಂದು karnika ನುಡಿಯನ್ನ ನುಡಿತಾ ಇರ್ತಾರೆ. ಸೊ ಇವರು ಈ ಪ್ರಸಕ್ತ ವರ್ಷದಲ್ಲಿ ನುಡಿದಿರ್ತಕ್ಕಂಥ karnika ಏನು ಅಂತಂದ್ರೆ ಸಂಪಾಯಿತಲೆ ಪರಾಕ್ ಎನ್ನುವಂಥದ್ದು. ಸೊ ಈ ಒಂದು ಕಾರ್ಣಿಕದ ವಿಶ್ಲೇಷಣೆ ಸುಮಾರು ಒಂದು 4-5 ತಿಂಗಳ ಹಿಂದೆನೇ ಈಗಾಗಲೇ ಮಾಡಲಾಗಿತ್ತು. ಏನು ಅಂತಂದ್ರೆ, ರೈತಾಪಿ ವರ್ಗದ ಮೇಲೆ ಈ ವರ್ಷದ karnika ಆಗಿರುವಂಥದ್ದು. ಅಂದ್ರೆ ಮಳೆ ಚೆನ್ನಾಗಾಗುತ್ತೆ, ಅದರಿಂದ ಬೆಳೆಗಳು ಕೂಡ ಚೆನ್ನಾಗಾಗ್ತವೆ. ಜೊತೆಗೆ ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ, ಸಂತೋಷವಾಗಿರ್ತಾರೆ. ಸಾಲ ಸೋಲ ಮಾಡಿದ ಎಲ್ಲವೂ ಕೂಡ ಈ ಸಲ ಏನು ಅಂತಂದ್ರೆ ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದ ಬೆಲೆ ಸಿಗುವ ಮೂಲಕ ಅವರ ಸಾಲ ಸೋಲ ಸಂಪೂರ್ಣವಾಗಿ ಈಡೇರುತ್ತೆ ಅನ್ನುವಂಥದ್ದು ವಿಶ್ಲೇಷಣೆಯನ್ನ ಭಕ್ತರು, ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರು, ಜೊತೆಗೆ ಏನು ಮೈಲಾರೇಶನ ದೇವಸ್ಥಾನದಲ್ಲಿರ್ತಕ್ಕಂಥ ಧರ್ಮದರ್ಶಿಗಳು ಕೂಡ ಏನಂತಂದ್ರೆ ಈಗಾಗಲೇ ಪರೋಕ್ಷವಾಗಿ ಹೇಳಿರುವಂಥದ್ದು. ಸೊ ಅದಕ್ಕೆ ಒಂದು ಸಂಬಂಧಪಟ್ಟಂತೆ ಈಗ ರಾಜ್ಯದಲ್ಲೆಲ್ಲ ಮಳೆ ಆಗ್ತಾ ಇದೆ, ಜೊತೆಗೆ ಅದರಿಂದ ಬೆಳೆಗಳು ಕೂಡ ಸಮೃದ್ಧವಾಗಿ ಬೆಳೆದು ನಿಂತಿವೆ. ಈಗ ಬೆಲೆ ಒಂದು ಸಿಗಬೇಕಾಗಿರ್ತಕ್ಕಂಥದ್ದು ಬಾಕಿ ಇದೆ. ಇದ್ರ ಜೊತೆಗೆ ವೀಕ್ಷಕರೇ, ಈ ಒಂದು ಪುಣ್ಯಕ್ಷೇತ್ರನ ಜನ ಇಷ್ಟೊಂದು ಯಾಕೆ ನಂಬ್ತಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬರಿಗಾಲಲ್ಲಿ ಬಂದು ನಡೆದು ಇಲ್ಲಿ ಏನಂತಂದ್ರೆ ಚಾಕ್ರಿ ಮಾಡಿದ್ರೆ, ಅಂದ್ರೆ ದೇವರ ಸೇವೆ ಮಾಡಿದ್ರೆ, ಜೊತೆಗೆ ಅಲ್ಲಿರುವಂತಹ ಭಂಡಾರವನ್ನು ಹಚ್ಚಿಕೊಂಡು ದೇವರ ನಾಮಸ್ಮರಣೆ ಮಾಡಿದ್ರೆ ಖಂಡಿತ ಅವರ ಬೇಕು ಬೇಡಿಕೆಗಳು, ಸಮಸ್ಯೆಗಳು ಎಲ್ಲವೂ ಕೂಡ ದೂರವಾಗಿ ಬೇಕು ಬೇಡಿಕೆಗಳು ಈಡೇರ್ತವೆ ಅನ್ನುವಂಥದ್ದು. ಅದು ಭಾಗಶಃ ಈಗಾಗಲೇ ಸಂಪೂರ್ಣವಾಗಿ ನಿಜವಾಗಿರುವಂಥದ್ದು. ಅದಕ್ಕೆ ಉದಾಹರಣೆ ಮತ್ತೆ ಇಂದಿನ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು ಕೂಡ 2020-21 ಸಾಲಿನ ಒಂದು ಪ್ರಮಾದವನ್ನ ಮಾಡ್ತಾರೆ. ಕಾರ್ಣಿಕೋತ್ಸವ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಮೂಲಕ ಅವರು ಬಂದು ಅಲ್ಲಿರುವಂತಹ ಚಿತ್ತವನ್ನ ಬೇರೆ ಕಡೆ ಸೆಳೆದಿದ್ರು. ಹೀಗಾಗಿ ಅಂದು ಅವರು ಮಾಡಿರ್ತಕ್ಕಂಥ ಒಂದು ತಪ್ಪು ಅವರಿಗೆ ಅನೇಕ ಹಿನ್ನಡೆಯಾಗಿತ್ತು. ಜೈಲಿಗೆ ಹೋಗಿ ಬಂದಿದ್ರು, ಅನೇಕ ಅವರಿಗೆ ಸಂಕಷ್ಟಗಳು ಗುರಿಯಾಗಿದ್ವು. ಆದರೆ 2022ರಲ್ಲಿ ಎಂದು ಅವರಿಗೆ ಈ ಒಂದು ವಿಷಯ ಮನವರಿಕೆ ಆಯಿತು. ಆವಾಗ ಆ ಸಂದರ್ಭದಲ್ಲಿ ಬಂದು ಪುಣ್ಯಕ್ಷೇತ್ರಕ್ಕೆ ಮೈಲಾರಲಿಂಗಕ್ಕೆ ಬಂದು ಅವರು ಬೆಳ್ಳಿಯ ಹೆಲಿಕಾಪ್ಟರ್ನ ತಪ್ಪು ಕಾಣಿಕೆಯಾಗಿ ಕೊಟ್ಟ ನಂತರ ಕಾಂಗ್ರೆಸ್ ಸರ್ಕಾರವೂ ಬಂತು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಆಗಿ ಈ ಕೆಲಸವನ್ನ ಮಾಡ್ತಿದ್ದಾರೆ. ಅಂದ್ರೆ ಮಾಡಿದ ತಪ್ಪನ್ನ ಈಗ ಅವರು ಕ್ಷೇತ್ರದಲ್ಲಿ ಬಂದು ಈಗಾಗಲೇ ಸಂಪೂರ್ಣವಾಗಿ ಕ್ಷಮೆ ಕೋರಿ ಈಗಾಗಲೇ ಪೂಜೆಯನ್ನ ಮಾಡಿಸಿರುವಂಥದ್ದು. ಸೊ ಹೀಗಾಗಿ ಭಕ್ತರಲ್ಲಿ ಇದು ಕೂಡ ಒಂದು ನಂಬಿಕೆ ಇದೆ, ಜೊತೆಗೆ ರೈತಾಪಿ ವರ್ಗದಲ್ಲೂ ಕೂಡ ನಂಬಿಕೆ ಇದೆ, ರಾಜಕೀಯ ವಲಯದಲ್ಲೂ ಕೂಡ ನಂಬಿಕೆ ಇದೆ. ಮೈಲಾರಲಿಂಗೇಶ್ವರನ ಕಾಣಿಕದಂತೆ ವರ್ಷದ ಭವಿಷ್ಯ ನಡೀತಾ ಇರುತ್ತೆ ಅನ್ನುವಂಥದ್ದು ಇಲ್ಲಿರ್ತಕ್ಕಂಥ ಎಲ್ಲರ ಭಕ್ತರ ನಂಬಿಕೆಯಾಗಿದೆ. ಜೊತೆಗೆ ಕರ್ನಾಟಕ ಅಲ್ಲದೆ ರಾಜ್ಯದ ಬೇರೆ ಬೇರೆ ರಾಜ್ಯದಲ್ಲಿ ಅನೇಕ ಭಕ್ತರು, ಕೋಟ್ಯಾಂತರ ಭಕ್ತರು ಇಲ್ಲಿ ಬಂದು ದರ್ಶನವನ್ನ ಪಡಿತಾರೆ. ತಮಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸಮಸ್ಯೆಗಳನ್ನು ಹೇಳ್ಕೊಂಡು ಮೈಲಾರಲಿಂಗೇಶ್ವರನ ಒಂದು ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ನೀವು ಕೂಡ ಒಂದು ಸಾರಿ ಈ ಕ್ಷೇತ್ರಕ್ಕೆ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅನ್ನುವಂಥದ್ದು ನಮ್ಮ ಆಶಯ ಆಗಿದೆ. ಹಾವೇರಿಯಿಂದ ರಮೇಶ್ BH, News18 Kannada.